ನೋಡಿ, ಈ ರೀತಿ ರಸ್ತೆ ಸಂಚಾರಕ್ಕೆ ನೋಡಿ ಈ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ನೋಡಿ, ಈಗ ಬಂದಂತ ವಾಹನಗಳು ರಾಂಗ್ ರೂಟಲ್ಲಿ ಹೋಗ್ಬೇಕಾಗತ್ತೆ. ಸೊ ಆದ್ದರಿಂದ ದಯವಿಟ್ಟು ನೋಡ್ಕೊಂಡ್ ಬನ್ನಿ, ನಿಧಾನಕ್ಕೆ ಬನ್ನಿ. ಸ್ವಲ್ಪ ನೋಡಿ, ರಾಂಗ್ ರೂಟಲ್ಲಿ ತಿರ್ಸ್ಕೊಬೇಕು ಈ ಥರ ವಾಹನನ, ಯಾಕಂದ್ರೆ ಅಲ್ಲಿ ಬಿದಿರು ಬಿದ್ದಿದೆ. ಆದ್ದರಿಂದ ನೋಡಿ, ಈ ರೀತಿ ರಾಂಗ್ ರೂಟಲ್ಲಿ ವಾಹನಗಳು ಹೋಗ್ಬೇಕಾಗತ್ತೆ. ಸೊ ದಯವಿಟ್ಟು ವಾಹನ ಸವಾರರು ನೋಡ್ಕೊ ಬನ್ನಿ, ಜೋಪಾನಾಗಿ ಬನ್ನಿ. ಇದಿಷ್ಟೇ ನಾನು ಹೇಳೋದು. ನೋಡಿ, ಬಲಗಡೆ ಬಂದು ವಾಹನ ಹೋಗ್ಬೇಕಾಗತ್ತೆ. ಸೊ ನೋಡ್ಕೊ ಬನ್ನಿ, ಯಾಕಂದರೆ ಅಲ್ಲಲ್ಲೇ ಗಾಳಿ ಹೆಚ್ಚಾಗಿರೋದ್ರಿಂದ ಮರಗಳು ಮತ್ತು ಬಿದಿರುಗಳು ರಸ್ತೆಗೆ ಬೀಳ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಸೊ ಜೋಪಾನ ಕಣ್ರಪ್ಪ. ಇವತ್ತು ವಿಶೇಷವಾದ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತಾ ಇದ್ದೀನಿ. ಸೊ ನಮ್ಮ ಆನೆತಲೆ ದಿಂಬದಿಂದ ಸೊ ತಾಳಬೆಟ್ಟದವರೆಗೆ ಎಲ್ಲೆಲ್ಲಿ ಮರಗಳು ಬಿದ್ದಿದೆ, ಎಲ್ಲೆಲ್ಲಿ ರಸ್ತೆ ಸಂಚಾರಕ್ಕೆ ಅವಘಡ ಆಗಿದೆ, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡ್ತೀನಿ. ದಯವಿಟ್ಟು ವಾಹನ ಸವಾರರು ಜೋಪಾನ ಬನ್ನಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ಸೊ ದಯಮಾಡಿ ಏನೋ ರಸ್ತೆ ಬದಿಗಳಲ್ಲಿ ಈ ರೀತಿ ಬಿದಿರುಗಳು ಒಣಗಿ ನಿಂತಿವೆ. ಸೊ ಇದೇನಾಗುತ್ತೆ, ಬಿದಿರು ಬೀಳ್ತದೆ. ದಯಮಾಡಿ ನಿಮ್ಮ ಒಂದು ಮುಂಜಾಗ್ರತೆ ಕ್ರಮ ಏನು ಕಾಯ್ದುಕೊಳ್ಳೋದು, ಯಾವ ಥರ ಕಾಯ್ದುಕೊಳ್ಳೋದು. ಸೊ ಒಂದಷ್ಟು ಜನ ಕಾಮೆಂಟಲ್ಲಿ ನನಗೆ ಏರಿಸ್ತಿದ್ದಾರೆ, ಖಂಡಿತ ನನಗೆ ಗೊತ್ತಾಗುತ್ತೆ. ಸೊ ಆದ್ರೂ ನಿಮ್ಮ ಒಂದು ಹುಷಾರಾಗಿ ನೀವು ನಿಮ್ಮ ಒಂದು ಜಾಗ್ರತೆ ನಿಮ್ಮಲ್ಲಿ ಇರಲಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೀನಿ. ಸೊ ಹೀಗೆ ಅಲ್ಲಲ್ಲೇ ಬಿದಿರು ಬಿದ್ದು ರಸ್ತೆಗೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ. ಹುಷಾರಾಗಿ ಬನ್ನಿ. ಸೊ ಈ ತರ ರಸ್ತೆ ದಡದಲ್ಲಿ ನೋಡಿ ಇಲ್ಲಿ ವೀಕ್ಷಣೆ ಮಾಡ್ಬೋದು. ನೋಡಿ ಬಿದಿರುಗಳು ನೋಡಿ ಈ ರೀತಿ ವೀಕ್ಷಣೆ ಪಡೆಯಬಹುದು. ಸೊ ಏನು ರಸ್ತೆಗೆ ಬೀಳ್ತಕ್ಕಂಥ ಸಾಧ್ಯತೆ ಇದೆ, ಆದ್ದರಿಂದ ನಾವು ನೋಡ್ಕೊಂಡ್ ಬನ್ನಿ ಅಂತ ಹೇಳ್ತೀವಿ ಅಷ್ಟೇ, ಇನ್ನೇನು ಇಲ್ಲ. ಅರ್ಥ ಆಯ್ತಾ?
ನೋಡಿ ಇಲ್ಲೆಲ್ಲ ನೋಡಿ ರಸ್ತೆಗೆ ಅಡ್ಲಾಗಿದೆ. ಸೊ ಯಾವ್ದಾದ್ರು ವಾಹನಗಳು ಬಂದಂತಹ ಸಂದರ್ಭದಲ್ಲಿ ಇದೇನಾದ್ರು ಕೆಳಗಡೆ ಬಿದ್ದರೆ ಸೊ ಆ ಒಂದು ನಿಟ್ಟಿನಲ್ಲಿ ಅದಕ್ಕೆ ಹುಷಾರಾಗಿ ನೋಡ್ಕೊ ಬನ್ನಿ. ಸೊ ಇಲ್ಲೆಲ್ಲ ಬಿದಿರು ಹೆಚ್ಚಾಗಿದೆ. ಏನು ಗಾಳಿಗಾಲ ಇದು, ಗಾಳಿ ಹೆಚ್ಚಾಗಿ ಬೀಸ್ತಾ ಇರೋದ್ರಿಂದ ರಸ್ತೆಗಳಿಗೆ ಉರುಳುವ ಸಾಧ್ಯತೆ ಇದೆ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ನಾನು ದೇವರ ಮಲೆ ಹೋಗಿದ್ದೆ ನೋಡಿ, ಇದು ಬೀಳ್ತದೆ ಬೇಗ. ಸೊ ನಾನು ದೇವರ ಮಲೆ ಹೋಗಿದ್ದೆ. ದೇವರ ಮಲೆಯಲ್ಲಿ ಏನು ಬಿದಿರುಗಳನ್ನ ಟೆಂಡರ್ ಕೊಟ್ಬಿಟ್ಟಿದ್ರು. ಅಂದ್ರೆ ತಮಿಳ್ನಾಡೋದು. ಸೊ ಎಲ್ಲ ಟೆಂಡರ್ ಕೊಟ್ಟು ಎಲ್ಲ ತೆರವುಗೊಳಿಸ್ತಿರು. ಒಂಥರ ಯೂಸು ಆಯ್ತಿತ್ತು, ಉಪಯೋಗನೂ ಆಯ್ತಿತ್ತು. ಇನ್ನೊಂದು ರೀತಿಯಲ್ಲಿ ಅರಣ್ಯ ಒಂದು ರಕ್ಷಣೆಯನ್ನು ಸಹ ಆಯ್ತಿತ್ತು. ಹೆಂಗೆ ಅಂತೀರಾ? ಸೊ ಆ ಒಂದು ಸ್ಪೇಸ್ ಏನಿದೆ, ಆ ಒಂದು ಸ್ಪೇಸಲ್ಲಿ ಮತ್ತೆ ಏನು ಬಿದಿರು ಬೆಳೆಯೋದಕ್ಕೆ ಸಹಾಯ ಆಯ್ತಿತ್ತು. ಸೊ ಇಲ್ಲಿ ಆ ಥರ ಏನೋ ತೆರವುಗೊಳಿಸಿಲ್ಲ. ಸೊ ಅದೇನು ಕಾರಣನೋ ಗೊತ್ತಿಲ್ಲ. ಬಟ್ ಇದೇನಾಗುತ್ತೆ ಅಂದ್ರೆ ಆ ರಸ್ತೆಗಳಿಗೆ ಬೀಳ್ತವೆ. ತಾವಿಲ್ಲಿ ವೀಕ್ಷಣೆ ಮಾಡಿ. ಸೊ ದೇವರ ಮನೆಯಲ್ಲಿ ಹಂಗಿರ್ಲಿಲ್ಲ. ದೇವರ ಮಲೆ, ಕೊಂಗಾಡಿ ಮಲೆ ಅಲ್ಲೆಲ್ಲ ಏನಾಗ್ತಿತ್ತು ಅಂದ್ರೆ ತೆರವುಗೊಳಿಸ್ತಾ ಇದ್ರು. ನೋಡಿ ಇದೆಲ್ಲ ರಸ್ತೆಗೆ ಬಿದ್ದಿರೋದು ಇದು. ಸೊ ಇದನ್ನೆಲ್ಲ ಸೈಡ್ಗೆ ಹಾಕಿದ್ರೆ ನೋಡಿ, ಇದೆಲ್ಲ ಕಟ್ ಮಾಡಿದ್ದಾರೆ ನೋಡಿ. ದಯವಿಟ್ಟು ನೋಡ್ಕೊ ಬರ್ರಪ್ಪ. ಸೊ ಆ ನಿಟ್ಟಿನಲ್ಲಿ ಇಲ್ಲೂ ತೆರವುಗೊಳಿಸಿದ್ರೆ ಚೆನ್ನಾಗಿರ್ತೈತೇನೋ, ಏನೋ ಕಾರಣ ಗೊತ್ತಿಲ್ಲ. ಸೊ ಇದು ರಸ್ತೆಗೆ ಅಡ್ಲಾಗಿರ್ತಕ್ಕಂಥ ಈ ತರ ಬಿದಿರುಗಳು ನೆಲಕ್ಕೆ ಬೀಳುವ ಸಾಧ್ಯತೆ ಇದೆ, ರಸ್ತೆಗೆ ಬೀಳುವ ಸಾಧ್ಯತೆ ಇದೆ. ನೋಡಿ ಇಲ್ಲೆಲ್ಲ ಇದೆ, ಎಲ್ಲ ಬೇರ್ ಸಮೇತ ಇದು. 60 ವರ್ಷಕ್ಕೊಂದ್ಸಲ ಇದು ಎಲ್ಲ ಒಣಗೋಗುತ್ತಂತೆ. 60 ವರ್ಷಕ್ಕೊಂದ್ಸಲ ಒಣಗೋಗಿ ಮತ್ತೆ ಹೊಸದಾಗಿ ಬೆಳೀತದೆ. ಅದು ಸ್ಪೇಸ್ ಇದ್ರೆ, ಆ ಜಾಗದಲ್ಲಿ ಸ್ಥಳ ಇರಬೇಕು. ಆಮೇಲೆ ಬಿದಿರು ಅಂಟ್ಕೊಂಡಿರ್ತದೆ ಕೆಳಗಡೆ, ಬಿದಿರು ಅಂಟ್ಕೊಂಡಿದ್ರೆ ಅದೇನ್ ಮತ್ತೆ ಮತ್ತೆ ಬೆಳೀತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಹಿರಿಯರು ತಿಳಿಸ್ತಾರೆ. ಇಷ್ಟೇ ವಿಷಯ, ಇನ್ನೇನಿಲ್ಲ. MM Hills News. So ಈ ರೀತಿ ಮರಗಳು ಮುರಿದು ಮುರಿದು ಬೀಳ್ತದೆ, ಜೋಪಾನ. ನೋಡಿ ಈ ರೀತಿ ರಸ್ತೆಗೆಲ್ಲ ಮರಗಳು ಬೀಳ್ತದೆ, ಜೋಪಾನ. ಸೊ ನಿನ್ನೆ ಮೊನ್ನೆ ನೋಡಿದೆ ಇಲ್ಲೊಂದು ಹಸಿ ಮರ ಬಿದ್ದು, ನೋಡಿ ಇಲ್ಲೇ ಕಾಣಿಸ್ತೈತೆ ನೋಡಿ. ನೋಡಿ ಹಸಿ ಮರ ಸಹ ಮುರಿದು ಬಿದ್ದೋಯ್ತದೆ, ಅರ್ಥ ಆಯ್ತಾ? ಏನಕ್ಕೆ ಅಂದ್ರೆ ಗಾಳಿ ಆ ರೀತಿ ಬೀಸ್ತೈತೆ, ಅಷ್ಟು ದೊಡ್ಡ ಪ್ರಮಾಣದ ಗಾಳಿ ಬೀಸ್ತೈತೆ. ಆದ್ದರಿಂದ ಹಸಿ ಮರಗಳು ಸಹ ಏನು ರಸ್ತೆಗೆ ಬೀಳ್ತಾ ಇದೆ. ದಯವಿಟ್ಟು ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಜೋಪಾನ. ಬಿದ್ಮೇಲೆ ಏನ್ ಮಾಡೋದಾಯ್ತು ಸಾರ್, ಆಕಸ್ಮಿಕವಾಗಿ ಆದ್ರೆ ಏನ್ ಮಾಡಕ್ಕಾದ್ದು ಅಂತ ಕೇಳ್ತೀರಾ, ನಂಗೆ ಗೊತ್ತು. ಆದ್ರೂ ಜೋಪಾನ ಹೇಳೋದ್ ನನ್ ಧರ್ಮ, ಒಂದ್ಸಲ ಹೇಳ್ತೀನಿ ಅಷ್ಟೇ. ಬೈಯೋರು ಬೈಕೊಂಡ್ ಕಮೆಂಟ್ ಹಾಕಿ, ನಾನು ಸ್ವೀಕರಿಸಲು ಸಿದ್ಧ.
ನೋಡಿ, ಈ ರೀತಿ ಬೀಳ್ತವೆ ನೋಡ್ಕೊಳ್ಳಿ. ಸೊ ಈ ರೀತಿ ರಸ್ತೆಗೆ ಮರಗಳು ಬೀಳ್ತವೆ. ಅದು ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಮಾತ್ರ. ನಾನು ನೋಡಿದ ಮಟ್ಟಿಗೆ ಈ ತಿಂಗಳು ಸಖತ್ ಗಾಳಿ. ನೋಡಿ ಹೆಂಗ್ ಬೀಸ್ತೈತೆ, ಅಬ್ಬಬ್ಬಬ್ಬಬ್ಬ. ನೋಡಿ, ಇದು ವೆರಿ ವೆರಿ ಡೇಂಜರ್. ಒಣಗೋಗಿದೆ, ರಸ್ತೆ ಬಾಕೊಂಡಿದೆ, ಯಾವ ಟೈಮ್ಲಾರು ಬೀಳ್ಬೋದು. ಸೊ ನಾನು ನಿನ್ನೆ ಮೊನ್ನೆ ಮತ್ತೊಂದು ಮರ ನೋಡಿದೆ ನೋಡಿ, ಇಲ್ಲಿ ಕಾಣ್ತಾ ಐತೆ ನೋಡಿ. ನೋಡಿ, ಇದು ಅಷ್ಟೇ ಹಸಿ ಮರ, ಗಾಳಿಯ ಹೊಡೆತ ಹಂಗಿದೆ, ಹಸಿ ಮರ ಸಹ ಬಿದ್ದೋಗಿದೆ. ಸೊ ನಮ್ಮ ತಾಳು ಬೆಟ್ಟದಿಂದ ರಂಗಸ್ವಾಮಿ ರೋಡ್ ತನಕ ನೋಡಿ ಈ ರೀತಿ ಮರಗಳು ಬಿದ್ದಿರ್ತವೆ. ಜೋಪಾನ. ಅಂದ್ರೆ ರಸ್ತೆ ಬಿದ್ದುಬಿಟ್ರೆ ಹುಷಾರು. ಸುಮಾರು ಬಿದ್ದೋಗಿದೆ ಕಣ್ರಿ, ಅಷ್ಟು ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಇದೆ. ಅದೇನು ಈ ಸಲ ಅಂತೂ ತುಂಬಾ ಗಾಳಿ ಇದೆ, ಮಳೆ ಅಂತೂ ಇಲ್ಲ ನೋಡಿ. ಎಲ್ಲಾ ಕಡೆ ಪ್ರವಾಹ ಬಂದು ಕೊಚ್ಕೊಂಡು ಹೋಯ್ತದೆ. ನಮ್ಮ ಮಾದಪ್ಪನ ಬೆಟ್ಟಕ್ಕೆ ಮಳೆ ಅಂತೂ ಇಲ್ಲ, ಭೂಮಿನೇ ತ್ಯಾವ ಆಗಿಲ್ಲ. ಆದ್ರೆ ಮರಗಳಂತೂ ಎಲ್ಲ ಬಿದ್ದೋಗವೆ, ಸುಮಾರು ಮರಗಳು ಬಿದ್ದೋಗಿ. ಇಲ್ಲೊಂದು ನೋಡಿ, ಇಲ್ಲೊಂದು ನೋಡಿ, ಹಂಗೆ ಲೈನು ತೋರ್ಸ್ಕೊಂಡು ಹೋಗ್ತೀನಿ ನೋಡಿ. ನೋಡಿ, ಇನ್ಕ್ಲೂಡಿಂಗ್ ಒಂದು ಬೋರ್ಡ್ ಸಹ ಬಿದ್ದೋಗಿದೆ, ಅಲ್ಲಿ ಕಾಣ್ತಾ ಐತೆ ನೋಡಿ, ಆ ಬೋರ್ಡ್ ಸಹ ಕೆಳಗಡೆ ಬಿದ್ದೋಗಿದೆ. ಆಹಾ, ಸರಿಯಾಗಿ ಹೊಡ್ಕೊತಿದ್ರು, ಜಸ್ಟ್ ಮಿಸ್. ನೋಡಿ, ಇಲ್ಲೊಂದು ಮರ ಬಿದ್ದೋಗಿದೆ. ಸೊ ರಸ್ತೆಗೆ ಬಿದ್ದಿದೆ ಸರಿಯಾಗಿ. ಸೊ ಯಾವ್ದಾದ್ರು ವಾಹನ ಬಂದಿದ್ರೆ ಎಷ್ಟು ಸಮಸ್ಯೆ ಆಯ್ತಿತ್ತು. ಸೊ ಇದನ್ನ ಇನ್ಕ್ಲೂಡಿಂಗ್ ತೆರವು ಸಹ ಆಗಿಲ್ಲ. ಇದು ಮುಳ್ಳುಂದು ಮರ. ಸೊ ಇಲ್ಲೊಂದು ಮರ ಬಿದ್ದಿದೆ. ಸೊ ಈ ರೀತಿ ಆಯ್ತದೆ. ಸ್ವಲ್ಪ ದಯವಿಟ್ಟು ಎಷ್ಟು ಹೇಳಿದ್ರು ಅಷ್ಟೇ, ನಾನು ಮತ್ ಮತ್ ಹೇಳಿದ್ರೆ ಬೇಜಾರ್ ಮಾಡ್ಕೊಂತೀರಾ. ಈ ರೀತಿ ಮರಗಳು ಬೀಳ್ತಾವಪ್ಪ, ಹುಷಾರು. ಬೇಕಾಯ್ತು. ಸೊ ನಾನೇನ್ ಸಂದೇಶ ಕೊಟ್ಟೆ ಅಂತ ನೀವು ನೋಡಿದ್ರಿ. ಈಗ ರಸ್ತೆನಲ್ಲಿ ನಿಮ್ಮ ನಿಮ್ಮ ವಾಹನಗಳನ್ನ ನಿಲ್ಲಿಸ್ಕೊಂಡು ದಯವಿಟ್ಟು ಮೂಕ ಪ್ರಾಣಿಗಳು ಅಂದ್ರೆ ಕೋತಿಗಳಿಗೆ ಆಹಾರವನ್ನ ಹಾಕ್ಬೇಡಿ ಕಣ್ರಪ್ಪ. ರೋಡ್ ಸುಮ್ಮನೆ ಬರೀ ಕೋತಿ ಸಮಾಚಾರನೇ ಆಗೋಯ್ತಲ್ಲ ನಮ್ದು. ಇದು ಸಂದೇಶ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.